ನಾನಿವಾಗ ಎಕ್ಸಾಕ್ಟಾಗಿ ಶ್ರೀಲಂಕಾದಲ್ಲಿದ್ದೀನಿ. ಶ್ರೀಲಂಕಾ ನಿಮಗೆ ಗೊತ್ತು, ನಾನು ಸ್ಟೋರೀಸ್ ಎಲ್ಲ ನೋಡಿರ್ತೀರ. ನಾನು ಎರಡನೇ ಅಂದರೆ ನನ್ನ ಒಂದು ಸೋಲೋ ಟ್ರಿಪ್ಗೆ ಅಂತ ಶ್ರೀಲಂಕಾಗೆ ಬಂದಿದ್ದೀನಿ. ಬಟ್ ಪ್ರಾಬ್ಲಮ್ ಏನಾಯಿತು ಅಂತಂದರೆ, ನಾನು 2 ತಿಂಗಳ ಹಿಂದೆ leki goswamiಗೆ ಏನೊಂದು ನೋಟಿಸನ್ನು ಕಳಿಸಿದ್ನೋ ಆ ಲೀಗಲ್ ನೋಟಿಸ್ನ ಮನುಷ್ಯ ಬೆಂಕಿನಲ್ಲಿ ಸುಟ್ಟಾಕಿ ಅದನ್ನು ವಿಡಿಯೋ ಪೋಸ್ಟ್ ಮಾಡಿ ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿರೋದು. ಇದು ಸುಮಾರು ಸುಮಾರು DMsಗಳು ಬಂತು ನನಗೆ, ಬ್ರೋ ನೋಡಿ ಇಲ್ಲಿ ನೀವು ಕೊಟ್ಟಿರೋ ಲೀಗಲ್ ನೋಟಿಸ್ಗೆ ಈ ಥರ ಬಂದಿದೆ, ಈ ಥರ ಬಂದಿದೆ, ಈ ಥರ ಬಂದಿದೆ ಅಂತ. ಸೊ ಹೊಸದಾಗಿ ವಿಡಿಯೋ ನೋಡ್ತಾ ಇರೋರಿಗೆ ಗೊತ್ತಿರಲ್ಲ ಏನಿದು ಲೀಗಲ್ ನೋಟಿಸ್, ಏನು ವಿಚಾರ ಅಂತ. ನಾನು ಅದನ್ನು ನಿಮ್ಗೆ ಹೇಳ್ತೀನಿ. ಈ ಮನುಷ್ಯ ಇಲ್ಲೀಗಲ್ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡ್ತಾ ಇದ್ದ. ಅದಕ್ಕೆ ನಾನೊಬ್ಬ ಅಡ್ವೊಕೇಟಾಗಿ ಏನು ಮಾಡಿದೆ, ನ್ಯಾಯಯುತವಾಗಿ ಒಂದು ಲೀಗಲ್ ನೋಟಿಸನ್ನು ಕಳಿಸಿದ್ದೀನಿ. ನಾನು ಯಾರನ್ನೂ ಕೆಟ್ಟದಾಗಿ ಬೈಯೋನಲ್ಲ ಇನ್ಸ್ಟಾಗ್ರಾಮಲ್ಲಿ, ಅಥವಾ ಜೋರು ಜೋರಾಗಿ ಕೂಗಾಡೋನಲ್ಲ. ನಾನು ಏನೇ ಇದ್ದರೂ ಪೊಲೈಟ್ ವೇನಲ್ಲಿ ಒಂದು ಸಜೆಷನ್ಸ್ನ ಕೊಡ್ತೀನಿ ಏನಾದರೂ ತಪ್ಪು ಅಂತಿದ್ರೆ. ಆದರೆ ಈ ಮನುಷ್ಯ ಕಳಿಸಿದ ನೋಟಿಸ್ನ 2 ತಿಂಗಳಿಂದ ಸುಮ್ಮನೆ ಇದ್ದುಬಿಟ್ಟು ಇವಾಗ ಏನು ಮಾಡಿದ್ದಾನೆ, ಬೆಂಕಿನಲ್ಲಿ ಸುಟ್ಟಾಕಿರೋದು ಎಷ್ಟರ ಮಟ್ಟಿಗೆ ನ್ಯಾಯ ಅನ್ನೋ ಕ್ವಶನ್ ನನ್ನ ತಲೆನಲ್ಲಿ ಬಂತು. ಫಸ್ಟ್ ಆಫ್ ಆಲ್ ನಾನೊಂದು ಹೇಳ ನಿಮಗೆ, ಈಗ ಅವನು ಅದೆಲ್ಲ ಮಾಡಿದಾನಲ್ವಾ, ಅವನನ್ನು ಏನು ಮಾಡಿಬಿಡ್ಬೋದು ಅಂತ ನೀವು ಒಂದು ಕ್ವಶನ್ ಕೇಳ್ತೀರ. 100% ನಾನು ಹೇಳಲ್ಲ, ಅವನನ್ನು ಏನೂ ಮಾಡೋಕ್ಕಾಗಲ್ಲ. ಯಾಕೆ ಗೊತ್ತಾ? ಯಾಕೆ ಅಂತಂದರೆ ನಮ್ಗಳಿಂದ ನಿಮ್ಗಳಿಂದ. ಇವತ್ತು ಈ ಹುಡುಗ ಉತ್ತರ ಭಾರತದಿಂದ ಬಂದು ಇಲ್ಲಿ ಸೆಟ್ಲಾಗಿ ನಮ್ಮ ಜನ, ನೀವು ಯಾವುದೇ ಭಾಷೆ ಮಾತಾಡು, ನೀನು ಯಾವುದೇ ತಮಿಳಲ್ಲಿ ಮಾತಾಡು, ತೆಲುಗಲ್ಲಿ ಮಾತಾಡು, ಇಂಗ್ಲೀಷು, ಹಿಂದಿ ಯಾವುದ್ರಲ್ಲಾದರೂ ಮಾತಾಡು, ನಿನ್ನನ್ನು ತಲೆ ಕೆಡಿಸ್ಕೊಳ್ಳದೆ ತಲೆ ಮೇಲೆ ಕೂರಿಸ್ಕೊಂಡ್ರು. ಅದೇ ನಮ್ಮ ಕನ್ನಡದಲ್ಲಿ ಕಂಟೆಂಟ್ ಮಾಡೋಂಥವ್ರು ನಾವೇ ಏನಾದರೂ ಒಂದು ತಮಿಳೋ ತೆಲುಗೋ ಒಂದು ಸ್ಟೋರಿ ಹಾಕೊಂಬಿಟ್ರೆ ಜನ ಕೆಟ್ಟ ಕೆಟ್ಟದಾಗಿ ಬಂದು ಕಮೆಂಟ್ ಮಾಡ್ತಾರೆ. ಆದರೆ ಅವನು ಹೊರಗಡೆಯಿಂದ ಬಂದಿದ್ದರೂ ಕೂಡ ಅವನು ಎಲ್ಲೋ ಮಧ್ಯದಲ್ಲಿ 4 ಕನ್ನಡ ಪದ ಮಾತಾಡಿದ್ರು ಅವನನ್ನು ವೈಭೀಕರಿಸ್ಕೊಂಡು ತಲೆ ಮೇಲೆ ಕೂರಿಸ್ಕೊಳ್ಳೋದು. ಆ್ಯಂಡ್ ಇನ್ನೂ ಒಂದು ಗಿವ್ ಅವೇ ಸ್ಕ್ಯಾಮ್ಸ್ಗಳು. ನಮ್ಮ ಜನದ ತಪ್ಪೇನು ಅಂತಂದರೆ, ಯಾರು ಒಬ್ಬ ಸುಮ್ಮನೆ ಫ್ರೀಯಾಗಿ ಕೊಡ್ತಾನೆ ಅಂತಂದರೆ ಹೋಗ್ಬಿಟ್ಟು ಕೈ ಇಟ್ಬಿಡೋದು. ನಾನು ಎಲ್ಲರನ್ನೂ ಹೇಳ್ತಾ ಇಲ್ಲ, ಮೆನ್ಷನ್ ಮಾಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ನಾನು ಒಂದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರಾದರೂ ಒಬ್ಬ ಮನುಷ್ಯ ಫ್ರೀಯಾಗಿ ಕೊಡ್ತಾ ಇದ್ದಾನೆ ಅಂತಂದರೆ ಅರ್ಥ ಮಾಡ್ಕೊಳ್ಳಿ, ಫ್ರೀ ಅನ್ನೋದು ಯಾವತ್ತಿದ್ರೂ ಅಲ್ಲಿ ಏನೋ ಒಂದು ಸ್ಕ್ಯಾಮ್ ಇದ್ದೇ ಇರುತ್ತೆ, ಅಥವಾ ಅಲ್ಲೇನೋ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಸುಮ್ಮ ಸುಮ್ಮನೆ ಯಾರೂ ಕೊಡಲ್ಲ. ಸುಮ್ಮ ಸುಮ್ಮನೆ ಸಿಕ್ಕಿರೋದು ಈ ಜೀವ ಮಾತ್ರ. ಇನ್ನು ಅದ್ರ ಮೇಲೆ ನಾವು ಬದುಕಬೇಕು ಅಂತಂದರೆ ಎಲ್ಲ ದುಡ್ದೇ ತಿನ್ನಬೇಕು. ಇದನ್ನು ತಲೆಯಲ್ಲಿಟ್ಕೊಳ್ಳಿ. ಒಬ್ಬ ಏನಾದರೂ ಫ್ರೀಯಾಗಿ ಕೊಡ್ತಾನೆ ಅಂತಂದರೆ ಅವನು ಹೆಂಗೆ ಕೊಡ್ತಾ ಇದ್ದಾನೆ, ಅವನ ಹಿನ್ನೆಲೆ ಏನು, ಅವನು ಇದನ್ನೆಲ್ಲ ಕೊಡೋಕ್ಕೆ ಹೇಗೆ ಸಾಧ್ಯ ಆಗ್ತಿದೆ ಅನ್ನೋದನ್ನು ಸ್ವಲ್ಪ ವಿಚಾರ ಮಾಡಿ. ಒಬ್ಬ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ನ ಫಾಲೋ ಮಾಡೋಕ್ಕಿಂತ ಮುಂಚೆ ನೀವು ಹೆಂಗೆ ಓಟ್ ಹಾಕಬೇಕಾದ್ರೆ ಯೋಚನೆ ಮಾಡ್ಕೊಂಡು ಒಬ್ಬನಿಗೆ ಓಟ್ ಹಾಕ್ತಿರಲ್ಲ, ಇವನಿಂದ ದೇಶ ಬೆಳವಣಿಗೆ ಆಗುತ್ತಾ ಅಂತ, ಅದೇ ರೀತಿ ಒಬ್ಬ ಇನ್ಫ್ಲೂಯೆನ್ಸರ್ನ ಕೂಡ ಫಾಲೋ ಮಾಡೋಕ್ಕಿಂತ ಮುಂಚೆ ಅವ್ನು ಯಾವ ರೀತಿ ಬ್ಯಾಕ್ಗ್ರೌಂಡ್ ಇದೆ, ಅವ್ನು ಏನೇನು ಮಾಡ್ತಾ ಇದ್ದಾನೆ ಅನ್ನೋದನ್ನ ನೋಡ್ಕೊಂಡು ಮಾಡಿ. ಇದೇ ಥರ ತೆಲುಗುನಲ್ಲಿ ದೊಡ್ಡ ದೊಡ್ಡ ಯೂಟ್ಯೂಬರ್ಸು ಈ ದೊಡ್ಡ ದೊಡ್ಡ ಗಿವ್ ಅವೇಗಳನ್ನೆಲ್ಲ ಕೊಟ್ಟರು. ಆದರೆ ಇವತ್ತೇನಾದರೂ ಎಲ್ಲ ಹೊರಗಡೆ ದೇಶದಲ್ಲಿ ಹೋಗಿ ತಲೆ ಮರೆಸ್ಕೊಂಡು ಕೂತಿದ್ದಾರೆ. ಈಗ ಸತ್ಯನೇ ಮಾಡಿದ್ದಾದರೆ ಅಥವಾ ಏನೂ ಇಲ್ಲೀಗಲ್ಲಾಗಿ ಮಾಡಿಲ್ಲ ಅನ್ನೋದಾದರೆ ಅವ್ರು ಯಾಕೆ ಇವತ್ತು ದೇಶ ಬಿಟ್ಟು ಹೊರಗಡೆಗೆ ಹೋಗ್ತಾಯಿದ್ರು? ಈಗ ಈ ಹುಡುಗ ಮಾಡ್ತಾ ಇರೋದು ಇದೇ ಕೆಲಸ. ಹೊರಗಡೆ ರಾಜ್ಯದಲ್ಲೆಲ್ಲ ಹೆಂಗೆ ಈ ಬೆಟ್ಟಿಂಗ್ ಆ್ಯಪ್ಗಳು ಇವನ್ನೆಲ್ಲ ಚೆನ್ನಾಗಿ ಪ್ರಮೋಟ್ ಮಾಡಿ ಅದರಿಂದ ಬರೋ ದುಡ್ಡನ್ನ ಒಂದು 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 ಪಿಣಕಾಸನ್ನ ತಗೊಂಡೋಗಿ ಹಿಂಗೆ ಎಸ್ಬಿಟ್ಟು ಗಿವ್ ಅವೇ ಅಂತ ಕೊಟ್ಬಿಟ್ಟು ಜನನ ಕ್ರೌಡ್ ಸೇರಿಸಿ ಅವ್ರನ್ನ ಬಕ್ರಾ ಮಾಡ್ತಾರಂಥ ಕೆಲಸ. ಸೊ ಈಗ ಅರ್ಥ ಮಾಡ್ಕೊಳ್ಳಿ, ಒಬ್ಬ ಫ್ರೀಯಾಗಿ ಕೊಡ್ತಾ ಇದ್ದಾನೆ ಅಂತಂದರೆ ಅದನ್ನು ಈಸ್ಕೊಬೇಕಾ ಬೇಡವಾ ಅಂತ. ಆಮೇಲೆ ಇನ್ನೂ ಒಂದು ಹೇಳ್ತೀನಿ, ಯಾರಾದರೂ ಫ್ರೀ ಕೊಡ್ತಾ ಇದ್ದಾರೆ ಅಂದ ತಕ್ಷಣ ಹೋಗಿ ನಾವು ಕೈ ಅಡ್ಬಿಡ್ತೀವಿ ಗೊತ್ತಾ? ಆ ಕೈ ಅಡ್ಡೋದು ಜಸ್ಟ್ ಆ ವಸ್ತುಗಷ್ಟೇ ಅಲ್ಲ, ಅವನು ಮಾಡಿರೋ ಪಾಪದ ಪಾಲನ್ನು ಕೈ ಇಡ್ತಾ ಇರೋದು. ಅರ್ಥ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಫ್ರೀಯಾಗಿ ಸಿಗುತ್ತೆ ಅಂತಂದ್ಬಿಟ್ಟು ದಯವಿಟ್ಟು ಆ ಥರ ಕ್ಯೂ ನಿಂತ್ಕೊಳ್ಳೋಕೆ ಹೋಗ್ಬಿಡಿ. ನಮಗೆ ಅವಮಾನ ಆಗುತ್ತೆ, ಲಿಟ್ರಲಿ ನಮ್ಗೆ ಅವಮಾನ ಆಗುತ್ತೆ. ನಮ್ಮದು ಎಂಥ ಸಾಮ್ರಾಜ್ಯ ಕರ್ನಾಟಕ ಅಂತಂದರೆ ಕದಂಬರು, ಚಾಳುಕ್ಯರು ಎಲ್ಲ ಆಳಿರ್ತಕ್ಕಂಥ ದೊಡ್ಡ ಎಂಪೈರ್ ನಮ್ಮದು. ಇಂಥ ಜಾಗದಲ್ಲಿ ಅವ್ರು ಯಾರೋ ಹೊರಗಡೆಯಿಂದ ಬಂದವರು ಹಿಂಗೆ ನಮ್ಮ ಜನನೆಲ್ಲ ಕ್ಯೂ ನಿಲ್ಲಿಸ್ಬಿಟ್ಟು ಒಂಥರ ಅದು ನೋಡೋಕ್ಕೆ ನಿಜಾಗ್ಲೂ ಫೀಲ್ ಆಗುತ್ತೆ. ಸಿ, ಆ್ಯಸ್ ಎ ಯೂಟ್ಯೂಬರಾಗಿ ನಾನು ಹೇಳೋದಾದರೆ ಆಬ್ವಿಯಸ್ಲಿ ಮೀಟಪ್ಸು ಇಂಥದ್ದೆಲ್ಲ ಖಂಡಿತವಾಗ್ಲೂ ನಡೀಲಿ, ಒಳ್ಳೆ ರೀತಿನಲ್ಲಿ ಮಾಡಲಿ, ಕೆಟ್ಟ ರೀತಿನಲ್ಲಿ ಬೇಡ. ಈ ಮನುಷ್ಯ ಮಾಡಿದ್ದು ಬೆಟ್ಟಿಂಗ್ ಆ್ಯಪ್ಗಳಿಗೆ ನಾನು ಏನು ಮಾಡಿದ್ದು, ಲೀಗಲ್ ನೋಟಿಸ್ ಕಳಿಸಿದ್ರೆ ಈ ನೆಲದ ಕಾನೂನಿಗಾದರೂ ಬೆಲೆ ಬೇಡವಾ? ಅಲ್ಲ ಗುರು, ಲೀಗಲ್ ನೋಟಿಸ್ ಅನ್ನೋದು ನೀನು ಗೊತ್ತೋ ಗೊತ್ತಿಲ್ಲ, ಜನಗಳು ಒಂದು ಲೀಗಲ್ ನೋಟಿಸ್ ಬಂದ್ಬಿಟ್ರೆ ಅಡ್ವೊಕೇಟಿಂದ ಹೆದರೋಗ್ಬಿಡ್ತಾರೆ. ಏನಪ್ಪ ಇದು, ಯಾಕೆ ಕಳಿಸಿದ್ರು, ನನಗೆ ಯಾಕೆ ಇದು ಬಂತು ಅಂತ. ಯಾಕೆ ಅಂತಂದರೆ ಅದರ ಸೀರಿಯಸ್ನೆಸ್ ಅಷ್ಟಿದೆ. ಕಾನೂನು ಅಂತಂದರೆ ಬೆಲೆ ಕೊಡಬೇಕು, ಕಾನೂನು ಅಂತಂದರೆ ಗೌರವದಿಂದ ಇರಬೇಕು ಅನ್ನೋದೊಂದು ಒಬ್ಬ ಹಳ್ಳಿ ಮನುಷ್ಯನ ಕೇಳಿದ್ರೆ ಗೊತ್ತಾಗುತ್ತೆ. ಹಂಗಿರಬೇಕಾದ್ರೆ ನೀನು ಇವತ್ತು ಆ ಲೀಗಲ್ ನೋಟಿಸನ್ನು ಹಾಕ್ಕೊಂಡು ಬೆಂಕಿಲಿ ಸುಡ್ತೀಯ ಅನ್ನೋದಾದರೆ ನಿನ್ಗೆ ಎಷ್ಟು ಅಹಂಕಾರ ದುರಹಂಕಾರ ಬಂದಿರಬೇಡ. ನಾನು ಇಷ್ಟು ದಿನ ಮಾತಾಡಬಾರ್ದು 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 ಅಂತಲೇ ಇದ್ದೆ, ಇಷ್ಟು ದಿನ ಪೊಲೈಟ್ ವೇನಲ್ಲೇ ಇದ್ದೆ. ಆದರೆ ಇವತ್ತು ನೀನು ಮಾಡಿರೋ ಈ ಕಾನೂನು ತೋರಿರೋಂಥ ಅಗೌರವ ಇದೆಯಲ್ಲ, ಇದಕ್ಕೆ ನಾನು ಸುಮ್ಮನಿರಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಜೊತೆಗೆ ನೀನು ಡಿಸ್ರೆಸ್ಪೆಕ್ಟ್ ಮಾಡಿರೋದು ಜಸ್ಟ್ ನನಗೊಬ್ಬನಿಗಲ್ಲ, ನನ್ನ ವೃತ್ತಿಗೆ, ಅಡ್ವೊಕೇಟ್ ವೃತ್ತಿಗೆ. ಒಬ್ಬ ಅಡ್ವೊಕೇಟ್ ಕಳಿಸಿರೋ ನೋಟಿಸ್ನ ತಲೆನೇ ಕೆಡಿಸ್ಕೊಡ್ದೆ ಸುಡ್ತೀನಿ ಅಂತ ಜನಕ್ಕೆ ಇನ್ಫ್ಲೂಯೆನ್ಸ್ ಮಾಡ್ತಾ ಇದೆಯಲ್ಲ, ಈ ಕೆಲಸನ 100% ನಾನು ಸಹಿಸ್ಕೊಳ್ಳೋಕ್ಕಾಗಲ್ಲ. ನಾನು ಇದನ್ನು ಆಪೋಸ್ ಮಾಡಲೇಬೇಕು. ಇಲ್ಲೇನಾದ್ರು ನಾನು ಆಪೋಸ್ ಮಾಡಲಿಲ್ಲ ಅಂತಂದರೆ ನಿಜ ನಾನು ವೇಸ್ಟ್ ಆಗ್ಬಿಡ್ತೀನಿ. ಆ್ಯಂಡ್ ಇದನ್ನು ನಾನು ಎಷ್ಟೇ ಸುಮ್ಮನೆ ಬಿಡಲ್ಲ ಅಂತ ಅನ್ಕೋಬೇಡ. ನಾನು ಇವಾಗ ನೆಕ್ಸ್ಟು ಲೀಗಲಾಗಿ ಏನೇನು ಪ್ರೊಸೀಡಿಂಗ್ ಮಾಡಬೇಕು ಅವೆಲ್ಲ ಮಾಡ್ತೀನಿ. ನಿನ್ನ ಮೇಲೆ ಡಿಫಾಮೇಷನ್ ಹಾಕ್ತೀನಿ, ನನ್ನ ವೃತ್ತಿ ಗೌರವಕ್ಕೆ ಅಗೌರವ ತಂದಿದೆಯಾ, ಧಕ್ಕೆ ತಂದಿದೆಯಾ ಅಂತ ಹಾಕ್ತೀನಿ. ನಮ್ಮ ಬಾರ್ ಕೌನ್ಸಿಲ್ಗೂ ಕಂಪ್ಲೇಂಟ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಸ್ವಲ್ಪ ದಿನದಲ್ಲಿ ನೋಡ್ಕೊ, ನಿನಗೆ ಅಡ್ವೊಕೇಟ್ಸ್ಗಳದ್ದು ಎಷ್ಟು ನೋಟಿಸ್ ಬರ್ತವೆ, ಆ ಎಲ್ಲ ನೋಟಿಸನ್ನು ಗುಡ್ಡೆ ಹಾಕ್ಬಿಟ್ಟು ಹಿಂಗೆ ಸುಡ್ತೀಯಾ ಅಂತ ನಾನು ನೋಡ್ತೀನಿ. ಒಂದು ನೋಟಿಸ್ ಬಂತು ಸುಟ್ಬಿಟ್ಟೆ ಅಲ್ವಾ?
ಈಗ ಬರುತ್ತೆ ಸಾಲು ಸಾಲು ನೋಟಿಸ್ ನಿಮ್ಮ ಮನೆ ಅಡ್ರೆಸ್ಸಿಗೆ ಬರುತ್ತೆ. ರಿಸೀವ್ ಮಾಡ್ಕೊಂಡು ಸೈನ್ ಮಾಡೋಕ್ಕೆ ಮಾತ್ರ ರೆಡಿಯಾಗಿರು, ಅದೊಂದನ್ನು ಮಾತ್ರ ಇರು. ಆ್ಯಂಡ್ ಇನ್ನೂ ಒಂದು ನೋಟಿಸ್ ಕಳಿಸೋದ ಮೇಲೆ ಏನಾಯಿತು ಅಂತಂದರೆ ಬೆಟ್ಟಿಂಗ್ ಆ್ಯಪ್ಗಳು ಬ್ಯಾನ್ ಆಯಿತು. ಸೊ ಈ ಮನುಷ್ಯನಿಗೆ ನಾನು ನೋಟಿಸ್ ಕಳಿಸಿದಾಗ ಬೆಟ್ಟಿಂಗ್ ಆ್ಯಪ್ಗಳು ಬ್ಯಾನ್ ಇರಲಿಲ್ಲ. ಅಂದರೆ ಲೀಗಲ್ ಇಲ್ಲೀಗಲ್ ಅಂತಲ್ಲ, ಎಲ್ಲವೂ ಕೂಡ ನೋಟಿಸ್ ಕಳಿಸಿದ ಮೇಲೆ ಬ್ಯಾನ್ ಆಯಿತು. ನಾನೇನು ಅಂದ್ಕೊಂಡೆ, ಬಿಡು ನೋಟಿಸ್ ಏನೋ ನಾನು ಕಳಿಸ್ದೆ, ಇದಕ್ಕೆ ಉತ್ತರ ಕೊಡಲಿ ಅಂತ. ಈಗ ಬೆಟ್ಟಿಂಗ್ ಆ್ಯಪೇ ಬ್ಯಾನ್ ಆಯ್ತಲ್ಲ. ಆ್ಯಂಡ್ ನನ್ನ ಉದ್ದೇಶ ಇದ್ದಿದ್ದು ಈ ಮನುಷ್ಯನಿಗೆ ತೊಂದರೆ ಕೊಡಬೇಕು ಅಂತಲ್ಲ, ನನಗೆ ಈ ಮನುಷ್ಯ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡ್ತಾರೆ, ಅದು ಸ್ಟಾಪ್ ಮಾಡಬೇಕು. ಯಾಕಂದರೆ ಈ ಮನುಷ್ಯನಿಗೆ 1.8 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಅದರಲ್ಲಿ ನನ್ನ ಕರ್ನಾಟಕದ ಜನಗಳು ಎಷ್ಟೋ ಜನ ಇದ್ದಾರೆ, ಬೆಂಗಳೂರವ್ರು ಎಷ್ಟೋ ಜನ ಇದ್ದಾರೆ. ಅವರೆಲ್ಲರೂ ಈ ಒಂದು ಜೂಜು ಗೀಳಿಗೆ ಬಿದ್ದು ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಏನಪ್ಪ ಮಾಡೋದು ಅನ್ನೋ ಒಂದು ಕನ್ಸರ್ನ್ ಇತ್ತು. ಆದರೆ ಯಾವಾಗ ಇದು ಬೆಟ್ಟಿಂಗು ಸ್ಟಾಪ್ ಆಯ್ತಲ್ಲ, ಅವಾಗ ಸಮಾಧಾನ ಆದೆ ನಾನು, ಬಿಡಪ್ಪ ಇನ್ನು ಅವನು ಮಾಡೋಕ್ಕಾಗಲ್ಲ, ಅವನಿಗೂ ಗೊತ್ತು ಮಾಡಿದ್ರೆ ಕಾನೂನಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತ. ಆದರೆ 2 ತಿಂಗಳಾದ ಮೇಲೆ ನೀನು ಆ ಲೀಗಲ್ ನೋಟಿಸನ್ನು ಸುಟ್ಟೆ ಅಲ್ವಾ, ಯಾಕೆ ರಿಸೀವ್ ಮಾಡ್ಕೊಂಡಿದ್ದು ಒಂದು ವಾರಕ್ಕೆ ಸುಡ್ಬೋದಿತ್ತು, ಇಷ್ಟು ಲೇಟ್ ಏನಕ್ಕೆ ಮಾಡಿದೆ? ನಿನಗೂ ಗೊತ್ತು ಬ್ಯಾನ್ ಆಗಿದೆ, ಈಗೇನೂ ಮಾಡ್ಕೊಳಕ್ಕಾಗಲ್ಲ ಅಂತ. ಆ್ಯಂಡ್ ಇನ್ನೂ ಒಂದು, ಏನೂ ಮಾಡ್ಕೊಳಕ್ಕಾಗಲ್ಲ ಅಂತ ಅಂದ್ಕೊಂಡ್ರೆ ನಿನ್ನಂಥ ದಡ್ಡ ಇನ್ನೊಬ್ಬ ಇಲ್ಲ. ಆ್ಯಂಡ್ ಮನುಷ್ಯನಿಗೆ ಏನಾದರೂ ಒಂದು ವರ್ಚಸ್ ಅನ್ನೋದು ಬರುತ್ತೆ ಗೊತ್ತಾ ಲೈಫಲ್ಲಿ, ಬೆಳವಣಿಗೆ ಅಥವಾ ಒಂದು ಸ್ಟೇಟಸ್ ಬರುತ್ತಲ್ಲ, ಅದು ಹೃದಯದಲ್ಲಿದ್ದರೆ ಮನುಷ್ಯ ಇನ್ನೂ ಬೆಳೀತಾನೆ. ಆದರೆ ತಲೆಗೆ ಹೋಗಬಾರ್ದು. ನಿನಗಾಗಿರೋದು ಇವಾಗ ಅದೇ, ನಿನಗೆ ತಲೆಗೆ ಹೋಗ್ಬಿಟ್ಟಿದೆ, ಬೆಂಗಳೂರಲ್ಲಿ ನನ್ನನ್ನು ಯಾರೂ ಏನೂ ಮಾಡ್ಕೊಳಕ್ಕಾಗಲ್ಲ ಅಂತ. ಯಾಕೆ ಅಂತಂದರೆ ನಿನ್ನ ಹತ್ರ ಒಂದಷ್ಟು ಪವರ್ಫುಲ್ ಜನಗಳಿದ್ದಾರೆ, ಅಧಿಕಾರದಲ್ಲಿರೋರು ಇದ್ದಾರೆ, ಅದಕ್ಕೆ. ಸೊ ನೀನು ಈಗ ನೀನು ಬೆಂಕಿಲಿ ಸುಟ್ಟಾಕಿದೆಯಲ್ಲ ಲೀಗಲ್ ನೋಟಿಸ್ನ, ಅದೇ ವಿಡಿಯೋನ ತಗೊಂಡೋಗಿ ನಿನಗೆ ಗೊತ್ತಿರೋ ದೊಡ್ಡ ಮನುಷ್ಯರಿಗೆಲ್ರಿಗೂ ಹೋಗಿ ತೋರಿಸು, ನಾನು ಹಿಂಗೆ ಮಾಡಿದ್ದೆ, ನಾನು ಯಾರು ಏನು ಮಾಡ್ಕೊಳಕ್ಕಾಗಲ್ಲ ಅಲ್ವಾ, ನೀವು ಜೊತೇಲಿ ಇರ್ತೀರಾ ಅಲ್ವಾ ಅಂತ. ಫಸ್ಟು ಕ್ಯಾಕ್ರಿಸಿ ಮುಖಕ್ಕೆ ಅವರೇ ನಿನಗೆ ಹೋಗಿದ್ದಾರೆ, ಇಂಥ ಕೆಲಸ ಮಾಡ್ಕೊಬಂದ್ಬಿಟ್ಟು ನಮ್ಮ ಹತ್ರ ಸಪೋರ್ಟ್ ಕೇಳ್ತಾ ಇದೀಯ ಅಂತ. ಆ್ಯಂಡ್ ಯಾವ ಮುಖ ಎತ್ಕೊಂಡೋಗಿ ಯಾರನ್ನು ಕೇಳ್ತೀಯ ಇದ್ರ ಬಗ್ಗೆ? ಆ್ಯಂಡ್ ನೀನೀಗ ಲೀಗಲ್ ನೋಟಿಸ್ನ ಬೆಂಕಿಗೆ ಹಾಕಿದೀಯ ಅಲ್ವಾ, ಇದನ್ನು ಯಾವುದಾದ್ರೂ ಅಡ್ವೊಕೇಟ್ಗೆ ಹೋಗ್ಬಿಟ್ಟು ರಿಟರ್ನ್ ಲೀಗಲ್ ನೋಟಿಸ್ ಕಳಿಸ್ಕೊಡ್ಬೇಕು, ಇದಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳು ನೋಡೋಣ, ಆವಾಗ ನಿನಗೆ ಮಾಡ್ತಾರಾ ಅಂತ ನಾನು ನೋಡ್ತೀನಿ. ಲೀಗಲ್ ನೋಟಿಸ್ನ ಸುಟ್ಟಾಕ್ತೀಯ. ನೀನು ನನಗೆ ಹೇಳಿದರೆ ಏನೂ ತೊಂದರೆ ಇಲ್ಲ, kithadikiran ನೀನು ಕಣೋ ಅಂತ ಅಂದಿದ್ರೆ ನನಗೇನೂ ತೊಂದರೆ ಇಲ್ಲ. ನನ್ನನ್ನು ಬೈಯಿ, ನನ್ನ ಕೆಟ್ಟ ಕೆಟ್ಟದಾಗಿ ಏನಾದರೂ ಅನ್ಕೋ, ಅಥವಾ ನನ್ನನ್ನು ಟ್ರೋಲ್ ಮಾಡು, ಏನಾದ್ರು ಮಾಡು, ಆದರೆ ವೃತ್ತಿಗೆ ಅವಮಾನ ಮಾಡಿದೆ ನೋಡು, ಅಲ್ಲಿ ನೀನು ಎಡವಟ್ಟು ಮಾಡಿದ್ದು. ಆ್ಯಂಡ್ 2 ತಿಂಗಳವರೆಗೂ ಸಮಾಧಾನವಾಗಿದ್ದು ಈಗ ಮಾಡಿದೀಯಲ್ಲ, ಇದಕ್ಕೆ ಏನು ಹೇಳೋದು ಗೊತ್ತಾ ನಾನು? ಈ ಆನೆ ತನ್ನ ಮೇಲೆ ತಾನೇ ಮಣ್ಣು ಸುರ್ಕೊಳ್ಳುತ್ತಂತೆ, ಹಂಗೆ ನಿನ್ನ ಗುಂಡಿ ನೀನೇ ತೋಡ್ಕೊಂಡಿದ್ಯಾ. ಆ್ಯಂಡ್ ಒಂದು ಅರ್ಥ ಮಾಡ್ಕೊ, ಸೋಷಿಯಲ್ ಮೀಡಿಯಾ ಅನ್ನೋದು ಅಥವಾ ಫೇಮ್ ಅನ್ನೋದು ಎಂತೆಂಥ ದೊಡ್ಡ ದೊಡ್ಡ ಫೇಮ್ ಆರ್ಟಿಸ್ಟ್ಗಳೇ ಹೋಗ್ಬಿಟ್ಟಿದ್ದಾರೆ ಅಹಂ ಮಾಡಿದವರು. ನೀನು ಯಾವ ಲೆಕ್ಕ? ಸ್ವಲ್ಪ ಹಂಬಲ್ ಆಗಿರೋದು ಕಲ್ತ್ಕೊ. ನಮ್ಮನ್ನು ಇಲ್ಲಿವರೆಗೂ ಕರ್ಕೊಂಬಂದಿರೋದೇ ಜನ. ಜನ ನಾವು ಮಾಡಿರೋ ಒಳ್ಳೆ ಕೆಲಸಗಳನ್ನ ಅಷ್ಟೇ ಸಪೋರ್ಟ್ ಮಾಡ್ತಾರೆ, ನಾವು ಮಾಡಿರೋ ಹಲ್ಕ ಕೆಲಸಗಳನ್ನೆಲ್ಲ. ನೀನು ಮಾಡಿರೋ ಈ ಹಲ್ಕ ಕೆಲಸಕ್ಕೆ ಆದಷ್ಟು ಬೇಗ ಒಂದು ಸಾರಿಗಿರಿ ಕೇಳಿಕೊಂಡು ಹೊರಗಡೆಗೆ ಬಂದರೆ ಬಚಾವ್, ಇಲ್ಲ ಅಂತಂದರೆ ಎಲ್ಲಿಂದ ಶುರು ಮಾಡೋದೋ ಅಲ್ಲಿಗೆ ಹೋಗುತ್ತೆ. ಇನ್ನು ನಿನಗೆ ಬಿಟ್ಟಿದ್ದು, ನಿನ್ನ ಟೈಮ್ ಬಂತು ಅಂತ ಕಾಣಿಸುತ್ತೆ.
ಇನ್ನು ನಿನಗೆ ಈ ಪೊಲೈಟ್ ವೇ ಅಥವಾ ಸಾಫ್ಟಾಗಿ ಹೇಳೋದು ಅವೆಲ್ಲ ಇಲ್ಲ. ಫೇಕ್ ಮನುಷ್ಯ ಅದು ಇದು ಅಂತೆಲ್ಲ ಹೇಳ್ಕೊಂಡು ತಿರ್ಗ್ತಾ ಇದೆಯಲ್ವಾ, ಬರುತ್ತೆ ನಿನ್ನ ಟೈಮ್ ಬರುತ್ತೆ. ಸೊ ನೀನು ಇಲ್ಲಿವರೆಗೂ ಬಂದ ಮೇಲೆ ನಾನು ನಿನ್ನ ಹತ್ರಕ್ಕೆ ಬರಲ್ಲ ಅಂತ ಅಂದ್ಕೊಂಡಿದ್ರೆ ನಿನ್ನ ತಪ್ಪು, ಆಯಿತಾ? ಸಿಗೋಣ ಆದಷ್ಟು ಬೇಗ. ಬಾಯ್ ಬಾಯ್, ಒಳ್ಳೆಯದಾಗಲಿ.